ರೈತರಿಗೆ ನಾವು ಸಂಪೂರ್ಣ ಪರಿಹಾರ ಕೊಡುವಂತ ಅದಕ್ಕೆ ಎನ್ ಡಿ ಆರ್ ಎಫ್ ಇಂದ ನಮಗೆ ಬರಬೇಕಾದಂತ ಹಣ ಇನ್ನು ತೀರ್ಮಾನನೂ ಆಗಿಲ್ಲ ಇನ್ನು ನಮ್ಗೆ ಹಣನೂ ಕೂಡ ಒಂದು ಪೈಸಾನು ನಾವು ಕೊಟ್ಟಿರುವಂತಹ ಈ ಮನವಿ ಏನಿದೆ ಈ ಮನವಿ ಆಧಾರದ ಮೇಲೆ ನಮಗೆ ಒಂದು ಪೈಸಾನು ಕೂಡ ಇಲ್ಲಿವರೆಗೂ ಕೂಡ ಹಣ ಬಂದಿಲ್ಲ ಇವತ್ತು ಆಗ್ಲೇನೆ ಹೇಳ್ದೆ ಆರಂಭದಲ್ಲಿ ಇವತ್ತು ಕೇಂದ್ರ ಗೃಹ ಸಚಿವರು ಈ ಉನ್ನತ ಮಟ್ಟದ ಸಚಿವರ ಸಮಿತಿಯ ಅಧ್ಯಕ್ಷರು ಹೈ ಲೆವೆಲ್ ಕಮಿಟಿ ಅಂತ ಇದೆ ಕೇಂದ್ರ ಸರ್ಕಾರದಲ್ಲಿ ಆ ಎಚ್ ಬಂದು ಗೃಹ ಎನ್ ಡಿ ಆರ್ ಎಫ್ ಏನು ಕಾರ್ಯಕ್ರಮ ಇದೆ ಎನ್ ಡಿ ಆರ್ ಎಫ್ ಕೂಡ ಮಾನ್ಯ ಗೃಹ ಸಚಿವರ ಇಲಾಖೆ ಅಡಿ ಬರ್ತದೆ ಹಾಗಾಗಿ ಇವತ್ತು ಗೃಹ ಸಚಿವರು ಕರ್ನಾಟಕಕ್ಕೆ ಬಂದಿರುವಾಗ ನಾನು ಅವರಿಗೆ ರಾಜ್ಯದ ಜನತೆಗಳ ಪರವಾಗಿ ಸ್ವಾಗತವನ್ನ ಮತ್ತೊಮ್ಮೆ ಮಾಡ್ತೇನೆ ಇದೇ ಸಂದರ್ಭದಲ್ಲಿ ಅವರು ಇವತ್ತು ಹೋಗೋದಕ್ಕೆ ಬದಲು ರಾಜ್ಯದಲ್ಲಿ ಇರ್ತಕ್ಕಂತ ಬರ ಪರಿಸ್ಥಿತಿಯನ್ನ ಗಂಭೀರವಾಗಿ ತೆಗೆದುಕೊಂಡು ಏನು ಮನವಿಯನ್ನ ಕೊಟ್ಟಿದ್ದೇವೆ ಈ ಮನವಿಯ ಮೇಲೆ ದಯವಿಟ್ಟು ತತ್ತಕ್ಷಣ ತಾವು ತೀರ್ಮಾನ ತಗೊಂಡು ಇವತ್ತೇ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬರಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರ ಕೊಡುವಂತ ತೀರ್ಮಾನವನ್ನ ಇಲ್ಲೇ ಘೋಷಣೆ ಮಾಡಿ ಹೋಗ್ಬೇಕು ಅಂತ ರಾಜ್ಯದ ಜನಗಳ ಪರವಾಗಿ ನಾನು ಮಾನ್ಯ ಗೃಹ ಸಚಿವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ ಇದು ನಾವ್ ಯಾವ್ದು ಕೂಡ ಉದಾರ ಕೇಳ್ತಾ ಇಲ್ಲ ನಾವ್ ಯಾವ್ದು ಭಿಕ್ಷೆ ಕೇಳ್ತಾ ಇಲ್ಲ ಎನ್ ಆರ್ ಎಫ್ ಒಂದು ಸಾಂವಿಧಾನಿಕ ಪ್ರಾವಿಷನ್ ಅದು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆಯನ್ನು ಕಟ್ತಕ್ಕಂತ ರಾಜ್ಯ ಕರ್ನಾಟಕ ನಮ್ಮ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿ ಇರುವಾಗ ಅವರಿಗೆ ಪರಿಹಾರ ಕೊಡಬೇಕಾಗಿರತಕ್ಕಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ ಪರಿಹಾರ ಪಡೆದುಕೊಳ್ತಕ್ಕಂತದ್ದು ನಮ್ಮ ರಾಜ್ಯದ ರೈತರ ಹಕ್ಕು ನಾವು ಹಕ್ಕನ್ನ ಕೇಳ್ತಾ ಇದ್ದೇವೆ ಬಿಟ್ರೆ ಯಾವುದು ಕೂಡ ಉದಾರ ಮಾಡಿ ನಮ್ಗೆ ಸಹಾಯ ಮಾಡಿ ಅಂತ ನಾವು ಯಾವ್ದು ಭಿಕ್ಷೆಯನ್ನ ಕೇಳ್ತಾ ಹಾಗಾಗಿ ಮಾನ್ಯ ಗೃಹ ಸಚಿವರಿಗೆ ನಮ್ಮ ರಾಜ್ಯದಿಂದ ಎಲ್ಲಾ ಸೌಕರ್ಯ ಸಕಲ ಗೌರವವನ್ನ ನಾವು ಕೊಡ್ತೇವೆ ಸಂದರ್ಭದಲ್ಲಿ ಅವರು ಕೂಡ ನಮ್ಮ ರಾಜ್ಯದ ರೈತರ ಪರಿಸ್ಥಿತಿ ಗಂಭೀರವಾಗಿರೋದನ್ನ ಪರಿಗಣಿಸಿ ಬರ ಪರಿಹಾರಕ್ಕೆ ಏನು ಹಣ ಪಡಬೇಕು ಅದನ್ನ ಹಿಂದೆ ಘೋಷಣೆ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಅವರಲ್ಲಿ ಒತ್ತಾಯವನ್ನ ನಾನು ಮಾಡ್ತೇನೆ ನಮ್ಮ ವಿಪಕ್ಷದವರು